ಸರ್, ತಮ್ಮ ಹೆಸರು?
ಸರ್, ನಮ್ಮ ಹೆಸರು ಬಸವಲಿಂಗ ಅಂತ. ಮಲ್ಟಿಪ್ಲೆಕ್ಸ್ ಡ್ರೋನ್ ಇಂದ, ಬೆಂಗಳೂರು ಇದು ಕಂಪನಿ.
ಹಾ ಸರ್.
ಇದು ಬಂದು 10 ಲೀಟರ್ ಕೆಪಾಸಿಟಿ ಡ್ರೋನ್.
ಹಾ ಸರ್.
10 ಲೀಟರ್ ಅಲ್ಲಿ 1 ಎಕರೆ ಕವರ್ ಮಾಡುತ್ತೆ, ಮೆಕ್ಕೆಜೋಳ, ಭತ್ತ ಅವೆಲ್ಲ. ಅಡಿಕೆಗಾದ್ರೆ 20 ಲೀಟರ್ ಬೇಕಾಗುತ್ತೆ.
ರೈತ ರೈತ ರೈತ, ಅನ್ನ ಕೊಡುವ ದಾತ.
ಇದನ್ನ ನಾವು ರೆಂಟ್ ಬೇಸ್ ಅಲ್ಲಾದ್ರೂ ಪ್ರೊವೈಡ್ ಮಾಡ್ತೀವಿ.
ಹಾ ಸರ್.
ಈಗ ಒಂದ್ ಎಕರೆಗೆ ನಾವು 650 ರೂಪಾಯಿ ತಗೊಳ್ತಾ ಇದೀವಿ ಮೆಕ್ಕೆಜೋಳ, ಭತ್ತ ಅವಕ್ಕಾದ್ರೆ.
ಹಾ ಸರ್.
ಅಡಿಕೆಗಾದ್ರೆ 1500 ರೂಪಾಯಿ ಚಾರ್ಜ್ ಮಾಡ್ತಾ ಇದೀವಿ.
ಚಾರ್ಜ್ ಮಾಡ್ತಾ ಇದ್ದೀರಾ.
ಹೌದು ಸರ್.
ಸರ್, ಪರ್ಚೇಸ್ ಏನ್ ರೇಟ್ ಸಿಗುತ್ತೆ ಸರ್?
ಪರ್ಚೇಸ್ಗಾದ್ರೆ 6 ಲ್ಯಾಕ್ ವರೆಗೂ ಇದೆ.
6 ಲ್ಯಾಕ್ ವರೆಗೂ ಇದೆ.
ಬಟ್ ಪರ್ಚೇಸ್ ಮಾಡ್ಕೋಬೇಕಂದ್ರೆ ಫಸ್ಟ್ ಆಫ್ ಆಲ್ ಇದಕ್ಕೆ ಲೈಸೆನ್ಸ್ ಬೇಕು, ಟ್ರೈನಿಂಗ್ ಬೇಕು.
ಅದೇ ಸರ್, ಯಾವ ಇದನ್ನ ಬಳಕೆ ಮಾಡ್ಲಿಕ್ಕೆ ಟ್ರೈನಿಂಗ್ ಬಹಳ ಅವಶ್ಯಕತೆ ಇರುತ್ತೆ.
ಅವಶ್ಯಕತೆ ಇದೆ, ಒಂದು ಲೈಸೆನ್ಸ್ ಬೇಕಾಗುತ್ತೆ.
ಸರ್, ಇದು ಔಷಧಿ ಎಷ್ಟು?
ಇದು 10 ಲೀಟರ್ ಕೆಪಾಸಿಟಿ ಇದೆ.
10 ಲೀಟರ್ ಕೆಪಾಸಿಟಿ ಇದೆ ಸರ್.
ಹೌದು ಸರ್, 10 ಲೀಟರ್ ಅಲ್ಲಿ 1 ಎಕರೆ ಕವರ್ ಮಾಡ್ತೀವಿ ನಾವು.
10 ಲೀಟರ್ ಅಲ್ಲಿ 1 ಎಕರೆ ಕೆಪಾಸಿಟಿ ಇದೆಯಾ?
ಕವರ್ ಆಗುತ್ತೆ. ನೀವು ಏನು ಒಂದ್ ಎಕರೆಗೆ ಯೂಸ್ ಮಾಡ್ತೀರಲ್ಲ ಮೆಡಿಸನ್, ಅದರಲ್ಲಿ 80% ಔಷಧಿ ತಗೊಳ್ತೀವಿ.
ಹಾ ಸರ್.
80.
ಸರ್, ಈಗ ಒಂದ್ ಎಕರೆಗೆ ಒಂದ್ ಯಾವ್ದೋ ಕಳೆನಾಶಕ ಔಷಧಿ ಸಿಂಪಡಣೆ ಮಾಡ್ಲಿಕ್ಕೆ
ಕಳೆನಾಶಕ ಔಷಧಿ ನಾವು ಯೂಸ್ ಮಾಡಲ್ಲ ಡ್ರೋನ್ ಅಲ್ಲಿ. ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ ಇಲ್ಲ ಫಂಗಿಸೈಡ್.
ಈಗ ಫಂಗಿಸೈಡ್, ಮೈಕ್ರೋನ್ಯೂಟ್ರಿಯೆಂಟ್ ಮೆಕ್ಕೆಜೋಳಕ್ಕೆ ನಾವು ಸಿಂಪಡಣೆ ಮಾಡ್ಲಿಕ್ಕೆ ಕನಿಷ್ಠ ಏನಿಲ್ಲ ಅಂದ್ರೆ 6ರಿಂದ 7 can 20 litre can ಅಲ್ಲಿ ನಾವು ಔಷಧಿ ಸಿಂಪಡಣೆ ಮಾಡ್ತೀವಿ.
ಓಕೆ.
ನಿಮ್ದು 10 ಲೀಟರ್ can ಅಲ್ಲಿ ಒಂದ್ ಎಕರೆ ನೀವು ಮೇಂಟೈನ್ ಮಾಡ್ತೀನಿ ಅಂತ ಹೇಳ್ತೀರಾ?
ಅದೇ ಹೇಳ್ತೀವಿ ಈಗ ನೀವು ಒಂದ್ ಎಕರೆಗೆ ಒಂದ್ ಲೀಟರ್ ಮೈಕ್ರೋ ನ್ಯೂಟ್ರಿಯೆಂಟ್ ಯೂಸ್ ಮಾಡ್ತಾ ಇದ್ದೀರಾ.
ಹಾ ಸರ್.
ಅದ್ರಲ್ಲಿ ನಾವು ತಗೊಳ್ಳೋದು 800 ml, 800 to 700 ml ತಗೊಳ್ತೀವಿ.
ತಗೊಳ್ತೀರಾ.
10 ಲೀಟರ್ ಮಿಕ್ಸ್ ಮಾಡ್ಕೊಳ್ತೀವಿ.
ಹಾ ಸರ್.
ಅದು ಬಂದು ನಮ್ದು ಗಿಡ ಪೂರ್ತಿ ನೆನ್ಸಲ್ಲ.
ಹಾ ಸರ್.
ಇದು ಬಂದು ಮಿಸ್ಟ್ ತರ, ಮಂಜು ತರ. ಕರೆಕ್ಟ್ ಆಗಿ ಎಲೆಗಳಿಗೆ, ಗಿಡಕ್ಕೆ ಅಷ್ಟೇ ಬರುತ್ತೆ. ನೆಲಕ್ಕೆ ಹೋಗಲ್ಲ.
ಎಲೆಗಳಿಗೆ ಅಷ್ಟೇ. ಸರ್, ನಮ್ ಚಿತ್ರದುರ್ಗದಲ್ಲಿ ಅವೈಲೇಬಲ್ ಇದೆಯಾ ನಿಮ್ ಕಂಪನಿಯಿಂದ?
ಸರ್, ಆಲ್ ಓವರ್ ಕರ್ನಾಟಕನೂ ಕೊಡ್ತೀವಿ ನಾವು.
ಈಗ ಚಿತ್ರದುರ್ಗದಿಂದ ಒಂದ್ 30 ಕಿಲೋಮೀಟರ್ ನೀವು ಬಂದು ನಮಗೆ ಒಂದು 5 ಎಕರೆಗೆ ಕೆಲಸ ಮಾಡ್ಕೊಡಿ, ಔಷಧಿ ಸಿಂಪಡಣೆ ಮಾಡ್ಕೊಡಿ ಅಂತ ಕೇಳ್ತಾರೆ.
ಸರ್, 5 ಎಕರೆ 5 ಎಕರೆಗೆಲ್ಲ ಬರಕ್ಕಾಗಲ್ಲ. ಮಿನಿಮಮ್ ಒಂದು 15 ಎಕರೆ ಇದೆ ಅಂತ.
15 ಎಕರೆ ಇದ್ದು ರೈತರು ಕಾಂಟ್ಯಾಕ್ಟ್ ಮಾಡ್ರೆ ನೀವು ಆ ಪ್ರದೇಶಕ್ಕೆ ಹೋಗಿ ಮೆಕ್ಕೆಜೋಳ ಇರ್ಬೋದು, ಬಾಳೆ ಇರ್ಬೋದು ಅಥವಾ ಅಡಿಕೆ ಇರ್ಬೋದು, ಯಾವುದೇ ಬೆಳೆಗೆ ನೀವು ಮೈಕ್ರೋನ್ಯೂಟ್ರಿಯೆಂಟ್ ಔಷಧಿ ಸಿಂಪಡಣೆ ಮಾಡಿ ಕೊಡ್ತೀರಾ?
ಎಲ್ಲಾ ಔಷಧಿನೂ ಸಿಂಪಡಣೆ ಮಾಡ್ತೀವಿ, ಕಳೆನಾಶಕ ಬಿಟ್ಟು.
ಕಳೆನಾಶಕ ಒಂದೊಂದು ಬಿಟ್ಟು ಇನ್ ಎಲ್ಲಾ ರೀತಿಯ ಔಷಧಿಗಳನ್ನ ಸಿಂಪಡಣೆ ಮಾಡ್ತಿದ್ರ. ಇತ್ತೀಚೆಗೆ ಅಡಿಕೆಯಲ್ಲಿ ಬಹಳ ಕೊಳೆ ರೋಗ ಬರ್ತಿದೆ. ಆ ತರ ಯಾವುದೇ ರೀತಿಯ ರೋಗಗಳಿಗೆ ಔಷಧಿ ಸಿಂಪಡಣೆ ಮಾಡೋ ಅದೇ ಇವರನ್ನ ಕಾಂಟ್ಯಾಕ್ಟ್ ಮಾಡ್ರೆ ಮಿನಿಮಮ್ ಒಂದು 15 ಎಕರೆ ಭೂಮಿ ಇದ್ರೆ ಇವ್ರು ಬಂದು ಡ್ರೋನ್ ಅಲ್ಲಿ ಔಷಧಿ ಸಿಂಪಡಣೆ ಮಾಡ್ಕೊಡ್ತಾರೆ. ಒಂದು ಎಕರೆಗೆ ಏನ್ ಚಾರ್ಜ್ ಮಾಡ್ತಾರೆ ಸರ್?
ಸರ್, ಇದು ಮೆಕ್ಕೆಜೋಳ, ಭತ್ತ ಅದಕ್ಕೆಲ್ಲ 650 ರೂಪಾಯಿ. ಅಡಿಕೆಗಾದ್ರೆ 1500 ರೂಪಾಯಿ.
ಅಡಿಕೆ ಬೆಳೆ, ತೋಟಗಾರಿಕೆ ಬೆಳೆಗೆ 1500 ರೂಪಾಯಿ ಒಂದು ಚಾರ್ಜಸ್ ಮಾಡ್ತಾರೆ. ಬೆದ್ಲು ಬೆಳೆಗಳಿಗೆ 650 ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದಾರೆ. Thank you sir.
Thank you.
Thank you.